ನಾವು ಅದನ್ನು ಸಹ ಹವಾನಿಯಂತ್ರಿತ ಕಟ್ಟಡವಾಗಿ ಮಾರ್ಪಾಡು ಮಾಡಿ ಇಡೀ ನಮ್ಮ ಸಾಲವನ್ನು ಕೊಟ್ಟಂಥ ಈ ಸಂಸ್ಥೆ, ನೂರು ಕೋಟಿ ಸಾಲವನ್ನು ಕೊಟ್ಟಂಥ ಈ ಸಂಸ್ಥೆ ಬಹಳ ಸಂತೋಷ ಆಗ್ತಾ ಉಂಟು. ಈ ಸಂಸ್ಥೆಯ ಎಲ್ಲ ಸಮಗ್ರ ಬೆಳವಣಿಗೆಯನ್ನು ಕಂಡಂಥ ಹೋದ ವರ್ಷದ ಸಹಕಾರಿ ಸಪ್ತಾಹದಲ್ಲಿ, ರಾಜ್ಯದ ಸಹಕಾರಿ ಸಪ್ತಾಹದಲ್ಲಿ ರಾಜ್ಯಮಟ್ಟದ ಕಾರ್ಯಕ್ರಮದಲ್ಲಿ ಪಡುಬಿದ್ರಿ ಸಹಕಾರಿ ಸಂಸ್ಥೆಯನ್ನು ಸಹಕಾರಿ ಮಾಣಿಕ್ಯ ಎಂಬ ಪ್ರಶಸ್ತಿಯೊಂದಿಗೆ ನಾಲ್ಕು ಗ್ರಾಮ ಚಿನ್ನದ ಪದಕ ಮತ್ತು ಹತ್ತು ಸಾವಿರ ಕ್ಯಾಶನ್ನು ಕೊಟ್ಟು ಗೌರವಿಸಿದಂಥ ಉಡುಪಿ ಜಿಲ್ಲೆಯ ಏಕೈಕ ಸಹಕಾರಿ ಸಂಸ್ಥೆ ಅಂತ ಹೇಳಿಕ್ಕೆ ನಾನು ಬಹಳ ಇಚ್ಛೆ ಪಡ್ತಾ ಇದ್ದೇನೆ. ಇದೆಲ್ಲ ಇಷ್ಟು ಬೆಳವಣಿಗೆ, ಇಷ್ಟು ಹೆಸರು ಗಳಿಸಲಿಕ್ಕೆ ನಮ್ಮ ಸದಸ್ಯರ ಒಂದು ಪ್ರೋತ್ಸಾಹ, ಅವರ ಒಂದು ಸಹಕಾರ ಅಂತ ಹೇಳಿ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಇದನ್ನು ಅವಲೋಕನ ಮಾಡುವಾಗ ನಮ್ಮ ಪಡುಬಿದ್ರಿ ಸಹಕಾರಿ ಸಂಸ್ಥೆಯು ಈಗಾಗಲೇ ನಾವು ಎರಡು ಸಾವಿರದ ಹದಿನೇಳರಲ್ಲಿ ಹೊಸತು ಒಂದು ಸ್ಥಳವನ್ನು ಖರೀದಿ ಮಾಡಿ ನಮ್ಮ ಹೆಡ್ ಆಫೀಸನ್ನು ನಮ್ಮ ಪಡುಬಿದ್ರಿಯಲ್ಲಿ ನಾವು ಸ್ಥಾಪನೆ ಮಾಡಿದ್ದೇವೆ ಪಡುಬಿದ್ರಿಯಲ್ಲಿ. ಅದರ ನಂತರ ನಾವು ನಮ್ಮ ಓಲ್ಡ್ ಬ್ರಾಂಚ್ ಇತ್ತು, ಅದು ಪಂಚಾಯತ್ ಕಟ್ಟಡದಲ್ಲಿರುವಂಥ ಬ್ರಾಂಚ್, ಅದನ್ನು ಸಹ ಆ ವರ್ಷದಲ್ಲಿ ನಾವು ಮೊದಲಾಗಿ ಅದನ್ನು ಸಹ ನಾವು ರಿನೋವೇಷನ್ ಮಾಡಿ ಅರ್ಧ ಭಾಗ ರಾಷ್ಟ್ರೀಯ ಹೆದ್ದಾರಿಗೆ ಹೋದ ನಂತರ ಅದನ್ನು ರಿನೋವೇಷನ್ ಮಾಡಿ ಎ ಸಿ ಬ್ರಾಂಚ್ ಆಗಿ ಅದನ್ನು ಮಾರ್ಪಾಡು ಮಾಡಿ ಜನರ ಸೇವೆಗಾಗಿ ನಾವು ಮುಂದಿದ್ದೇವೆ. ತದನಂತರ ನಾವು ನಮ್ಮ ಹೆಜಮಾಡಿ ಶಾಖೆಯನ್ನು ಇದ್ದ ಸ್ಥಳದಲ್ಲಿಯೇ ಮುಂದಿನ ಕಟ್ಟಡ ಬಹಳ ಶಿಥಿಲವಾಗಿತ್ತು, ಬೀಳುವಂಥ ಪರಿಸ್ಥಿತಿಯಲ್ಲಿ ಇದ್ದಂಥ ಒಂದು ಆ ಕಟ್ಟಡವನ್ನು ನಿಮ್ಮೆಲ್ಲ ಸಹಕಾರದಿಂದಾಗಿ ಸುಮಾರು ಒಂದೂವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ಹೊಸ ಕಟ್ಟಡವನ್ನು ಕಟ್ಟಿ ಅದರಲ್ಲಿ ನಮ್ಮ ಹವಾನಿಯಂತ್ರಿತ ಶಾಖೆ ಹಾಗೂ ನಮ್ಮ ರೇಷನ್ ಹಾಗೆ ಒಂದನೇ ಮಹಡಿಯಲ್ಲಿ ಎಚ್ ನಾರಾಯಣ ಎಂಬ ಸಭಾಗೃಹವನ್ನು ಜನರಿಗೆ ನಾವು ಈ ಸಂಸ್ಥೆ ಯಾವ ರೀತಿಯಾಗಿ ಬೆಳೆಯಿತು, ಯಾವ ರೀತಿಯಾಗಿ ಮುನ್ನಡೆಯಿತು, ಯಾವ ರೀತಿ ಜನರಿಗೆ ಸೇವೆಯನ್ನು ಕೊಡ್ತಾ ಇದೆ ಅಂತ ಎಲ್ಲ ಸದಸ್ಯರು ನೀವೇ ಗಮನಿಸಬೇಕು. ಹಾಗೆ ನಿಮ್ಮ ಎಲ್ಲ ಅನುಭವಗಳು, ನಿಮ್ಮ ಎಲ್ಲ ಮಾರ್ಗದರ್ಶನಗಳು ಈ ಸಂಸ್ಥೆಯ ಇಷ್ಟು ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದೆ ಅಂತ ಹೇಳಿ ನಾನು ಬಹಳ ಸಂತೋಷವನ್ನು ಪಡ್ತಾ ಇದ್ದೇನೆ. ಅದರೊಟ್ಟಿಗೆ ನಮ್ಮ ಈ ಒಂದು ಸಂಸ್ಥೆಯ ಬೆಳವಣಿಗೆಯಲ್ಲಿ ನಮ್ಮ ಸಿಬ್ಬಂದಿ ವರ್ಗದ ಪಾತ್ರ ಸಹ ಅಷ್ಟೇ ಮಹತ್ವವಾಗಿದೆ ಅಂತ ಹೇಳಿ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಯಾಕಂದರೆ ನಮ್ಮ ಆಡಳಿತ ಮಂಡಳಿ ಈ ವರ್ಷದಲ್ಲಿ ನಾವು ಒಂದು ಹೊಸ ಚುನಾವಣೆ ಎದುರಿಸಿ ಬಂದಂಥ ನಮ್ಮ ಆಡಳಿತ ಮಂಡಳಿ, ಈ ಆಡಳಿತ ಮಂಡಳಿಯ ಹೆಚ್ಚಿನವರು ನಮ್ಮ ಒಂದು ಒಂದು ನಾಲ್ಕೈದು ಮಂದಿ ಹೊಸ ಸದಸ್ಯರಿದ್ದಾರೆ. ಅವರ ಪರಿಚಯ ಸಹ ನಿಮಗೆ ಬೇಕು ಈ ಸಲ. ಉಳಿದ ಎಲ್ಲ ಸದಸ್ಯರು ನಾವು ಈಗ ಜಿತೇಂದ್ರ ಪುಟ್ಟಾಡು ಅವರು ಹೊಸ ಸದಸ್ಯರು ಈ ವರ್ಷ, ಹಸನ್ ಬಾಬು ಅವರು ಇದ್ದಾರೆ ಹೊಸ ಸದಸ್ಯರು ಈ ವರ್ಷದ ಚುನಾವಣೆಯಲ್ಲಿ ಆಯ್ಕೆಯಾಗಿ ನಮ್ಮ ಮಾರ್ಗದರ್ಶನ ತಿಳಿಸಿದ ಆಗ್ತದೆ. ಹಾಗೆ ಈ ಒಂದು ಸಹಕಾರಿ ಸಂಸ್ಥೆ ರೂಪಾಯಿ ಠೇವಣಿ ಬಂತು. ನಾವು ಒಂದು ಯಜಮಾನಿ ಶಾಖೆಯನ್ನು ಉದ್ಘಾಟನೆ ಮಾಡಿದ ನಂತರ ನಮಗೆ ಠೇವಣಾತಿಯ ಮಹಾಪೂರ್ವ ನಮ್ಮ ಸಹಕಾರಿ ಸಂಸ್ಥೆ ಬೆಳೆದಿದೆ. ಇದು ನಮ್ಮ ಸದಸ್ಯರ ಒಂದು ಪ್ರೀತಿ ವಿಶ್ವಾಸ, ನಮ್ಮ ಸದಸ್ಯರ ಆಕೃತಿ ಕೊಟ್ಟಂಥ ಒಂದು ಇದು, ಅದು ನಮಗೆ ಬೇಕು. ಎಲ್ಲ ಸದಸ್ಯರು ನಮ್ಮ ಸಹಕಾರಿ ಸಂಸ್ಥೆ ಯಾವ ರೀತಿ ಬೆಳೀತದೆ ಅಂತ ನಾವು ನೋಡ್ತಾ ಇದ್ದೇವೆ. ಹಾಗೆ ನಾವು ಹೋದ ಯಾಕಂದರೆ ಪಲಿಮಾರು ಶಾಖೆಯನ್ನು ಸಹ ಹೊಸದಾಗಿ ಮಾಡಿ ಹೊಸ ಕಟ್ಟಡ ಮಾಡಿ ಜನರಿಗೆ ನಾವು ಕೊಟ್ಟಿದ್ದೇವೆ. ಯಾಕಂದರೆ ಈ ಕಟ್ಟಡ ಸಹ ಆದ ನಂತರ ನಮಗೆ ಎಷ್ಟು ಡೆಪಾಸಿಟ್ ಬಂದರೂ ನಮಗೆ ಸಾಲ ಕೊಡಲಿಕ್ಕೆ ಆಗುದಿಲ್ಲ, ಅಂತ ಜನರ ಸ್ಪಂದನೆಗಳು ಬರ್ತಾ ಉಂಟು. ಈಗಾಗಲೇ ನಾವು ಹೋದ ಹೋದ ಸಲ ನಾವು ಒಟ್ಟು ನೂರ ಹದಿನೇಳು ಕೋಟಿ ರೂಪಾಯಿ ಸಾಲ ವಿತರಣೆ ಮಾಡಿ ಹೊರಬಾಕಿ ಸಾಲ ನೂರ ಒಂದು ಕೋಟಿ ಇತ್ತು. ಪ್ರಸ್ತುತ ನಮ್ಮ ಸಹಕಾರಿ ಸಂಸ್ಥೆ ನೂರ ಐವತ್ತು ಕೋಟಿ ರೂಪಾಯಿಯನ್ನು ದಾಟಿದೆ ಠೇವಣಿ ಅಂತ ಹೇಳಿ ಬಹಳ ಸಂತೋಷ ಪಡ್ತಾ ಇದ್ದೇನೆ. ಮೊದಲ ಬಾರಿಗೆ ನಮ್ಮ ಸಂಸ್ಥೆ ನೂರ ಐವತ್ತು ಕೋಟಿ ರೂಪಾಯಿಯನ್ನು ಈಗಾಗಲೇ ದಾಟಿಕೊಂಡಿದೆ. ಇದಕ್ಕೆ ಸಹಕಾರ ನಿಮ್ಮ ಸದಸ್ಯರ ಸಹಕಾರ. ಯಾಕಂದರೆ ಒಂದು ನಾವು ಮೊನ್ನೆ ಒಂದು ನಾವು ಅಂತಾರಾಷ್ಟ್ರೀಯ ಸಹಕಾರಿ ವರ್ಷವನ್ನು ಸಹಕಾರಿ ಸಪ್ತಾಹ ಮೂಲಕ ನಾವು ಆಚರಣೆ ಮಾಡಿದ್ದೇವೆ. ಆ ನಂತರ ಜನರ ಒಂದು ಪ್ರೋತ್ಸಾಹ, ಜನರ ಒಂದು ಸ್ಪಂದನೆ ನೋಡುವಾಗ ಬಹಳ ಸಂತೋಷ ಆಗ್ತದೆ.